ಸ್ನೇಹಿತರೆ, ಇದನ್ನೇನು ನೋಡ್ತಾ ಇದ್ದೀವಿ ಅಂತೀರಾ? ಇನ್ನೂ ಇದಕ್ಕಿಂತ ಮಿಗಿಲಾದದ್ದನ್ನು ತೋರಿಸ್ತೀವಿ ನೋಡಿ. ನೋಡಿ ಹೇಗೆ ವಾತಾವರಣವನ್ನು ಹಾಳು ಮಾಡುತ್ತಿದ್ದಾರೆ. ಇದನ್ನು ಸದ್ಯದ ಪರಿಸ್ಥಿತಿ ಅನ್ನಬಹುದು. ಇದು ಗಂಡಸರು ಮತ್ತು ಗಂಡು ಮಕ್ಕಳ ವಿಷಯವಾದರೆ, ಹೆಂಗಸರು ಮತ್ತು ಹೆಣ್ಣು ಮಕ್ಕಳು ನಾವು ಏನೂ ಕಮ್ಮಿ ಇಲ್ಲ ಎನ್ನುವ ಹಾಗಿದ್ದಾರೆ. ನೀವೇ ನೋಡಿ. ಇದಷ್ಟೇ ಅಲ್ಲ ಸ್ನೇಹಿತರೆ, ನಮ್ಮ ಪರಿಸ್ಥಿತಿ ಹೇಗಿದೆ ಎಂದರೆ ಇನ್ನೊಂದು ವಿಷಯವನ್ನು ತೋರಿಸ್ತೀವಿ ನೋಡಿ. ಹೀಗಿರುವುದರಿಂದಲೇ ನಮ್ಮ ದೇಶದಲ್ಲಿ ಸ್ವಚ್ಛತೆಯನ್ನು ಕಾಪಾಡಲು ಸಾಧ್ಯವಾಗ್ತಾ ಇಲ್ಲ. ಸರ್ಕಾರವು ಸ್ವಚ್ಛ ಭಾರತ ಅಭಿಯಾನದಂಥ ಒಳ್ಳೆಯ ಸ್ಕೀಮ್ಗಳನ್ನು ಹಾಕಿಕೊಂಡು ಏಕ ಕದಂ ಸ್ವಚ್ಛತಾ ಕಿ ಓರ್ ಅಂತ ಸ್ಲೋಗನ್ ಹೇಳಿಕೊಂಡು ತುಂಬಾ ಪ್ರಯತ್ನ ಮಾಡ್ತಾ ಇದೆ. ಆದರೆ ನಮ್ಮ ದೇಶದ ಜನತೆ ಇದಕ್ಕೆ ಕ್ಯಾರೇ ಅನ್ನುತ್ತಿಲ್ಲ. ಸರ್ಕಾರವು ಹೀಗೆ ಮಾಡುವವರಿಗೆ ದಂಡ ವಿಧಿಸಲಾಗುವುದು ಅಂತ ಸ್ಲೋಗನ್ ಬರೆಸ್ತಾ ಇದೆ. ವಿಪರ್ಯಾಸವೇನೆಂದರೆ, ಎಲ್ಲಿ ಮೂತ್ರ ವಿಸರ್ಜನೆ ಮಾಡಿದವರಿಗೆ ದಂಡ ವಿಧಿಸಲಾಗುವುದು ಅಂತ ಬರೆದಿರುತ್ತಾರೆಯೋ ಅಲ್ಲಿಯೇ ಮೂತ್ರ ವಿಸರ್ಜನೆ ಮಾಡುವ ಜನ ನಮ್ಮಲ್ಲಿದ್ದಾರೆ. ಎಲ್ಲಿ ಉಗುಳಬಾರದು ಅಂತ ಬರೆದಿರುತ್ತಾರೆಯೋ ಅಲ್ಲಿಯೇ ಉಗುಳುವ ಜನ ನಮ್ಮಲ್ಲಿದ್ದಾರೆ. ಎಲ್ಲಿ ಬಹಿರ್ದೇಶಕ್ಕೆ ಹೋಗಬಾರದು ಅಂತ ಎಚ್ಚರಿಕೆ ನೀಡಿರುತ್ತಾರೆಯೋ ಅಲ್ಲಿಯೇ ಬಹಿರ್ದೇಶಕ್ಕೆ ಹೋಗುವ ಜನ ನಮ್ಮಲ್ಲಿದ್ದಾರೆ. ಎಲ್ಲಿ ಪಾರ್ಕಿಂಗ್ ಮಾಡಬಾರದು ಅಂತ ಬರೆದಿರುತ್ತಾರೆಯೋ ಅಲ್ಲಿಯೇ ಹೋಗಿ ವಾಹನಗಳನ್ನು ಪಾರ್ಕ್ ಮಾಡುವಂಥ ಜನ ನಮ್ಮಲ್ಲಿರುವಾಗ ಇನ್ನು ಸ್ವಚ್ಛತೆ ಎಂಬುದು ಕನಸಿನ ಮಾತೇ ಆಗಿದೆ. ಹೀಗಿರುವಾಗ ಏನು ಮಾಡಬೇಕು ಅನ್ನೋದನ್ನು ನೀವೇ ಕಮೆಂಟ್ ಮೂಲಕ ಹೇಳಿ.
ಇಲ್ಲಿ ತೋರಿಸ್ತೀವಿ ನೋಡಿ, ಏನು ಮಾಡಬಹುದು ಅಂತ. ರಸ್ತೆಯಲ್ಲಿ ಉಗುಳಿದವರಿಗೆ ಏನು ಮಾಡ್ತಾ ಇದ್ದೀರಿ ನೀವೇ ನೋಡಿ. ಇದೇ ರೀತಿ ಎಲ್ಲೆಂದರಲ್ಲಿ ಬಹಿರ್ದೇಶಿ ಮಾಡುವವರಿಗೂ ಕೂಡ ಮಾಡಬೇಕು. ಎಲ್ಲೆಂದರಲ್ಲಿ ಮೂತ್ರ ವಿಸರ್ಜನೆ ಮಾಡಿದವರಿಗೂ ಕೂಡ ಹೀಗೆ ಮಾಡಬೇಕು. ಆವಾಗ ನಮ್ಮ ಜನತೆ ಈ ರೀತಿ ತಪ್ಪು ಮಾಡುವುದನ್ನು ಬಿಟ್ಟು ಸ್ವಚ್ಛತೆ ಕಡೆಗೆ ಗಮನ ಹರಿಸಬಹುದು. ಎಲ್ಲೆಂದರಲ್ಲಿ ರಸ್ತೆ ಬದಿಯಲ್ಲಿ ಮಲ ಮೂತ್ರ ವಿಸರ್ಜನೆ ಮಾಡುವವರಿಗೆ ಕಾನೂನಿನ ಅಡಿಯಲ್ಲಿ ಇರತಕ್ಕಂಥ ನಿಯಮಗಳೇನು ಮತ್ತು ದಂಡ ಎಷ್ಟು ವಿಧಿಸಬಹುದು ಎಂಬುದನ್ನು ತೋರಿಸ್ತೀವಿ ನೋಡಿ. ಸ್ನೇಹಿತರೆ, ನೋಡಿದ್ರಲ್ಲ, ನಮ್ಮ ರಸ್ತೆ, ನಮ್ಮ ಪರಿಸರ, ಇದರ ಸ್ವಚ್ಛತೆಗಾಗಿ ಕಾನೂನಿನ ಅಡಿಯಲ್ಲಿರ್ತಕ್ಕಂಥ ನಿಯಮಗಳು ಮತ್ತು ದಂಡಗಳ ಜೊತೆಗೆ ನಮ್ಮ ಸಹಕಾರ ತುಂಬ ಮುಖ್ಯವಾಗಿದೆ. ಜೈ ಹಿಂದ್.